ನಮಸ್ಕಾರ, welcome back to my channel. ಹಿಂದಿನ ವಿಡಿಯೋದಲ್ಲಿ ಶ್ರಾವಣ ಮಾಸದ ಅನಂಗವ್ರತ ಚತುರ್ದಶಿ ವಿಧಿಯ ಅಧ್ಯಾಯವನ್ನು ತಿಳಿದುಕೊಂಡೆವು. ಇಂದಿನ ವಿಡಿಯೋದಲ್ಲಿ ಅಧ್ಯಾಯ ಇಪ್ಪತ್ತೊಂದು ಉತ್ಸರ್ಜನೋಪಾಕರ್ಮ, ಹಯಗ್ರೀವ ಜಯಂತಿ ಹಾಗೂ ರಕ್ಷಾಬಂಧನದ ಬಗ್ಗೆ ತಿಳಿದುಕೊಳ್ಳೋಣ. ಹೇ ದಯಾನಿಧೆ, ಇನ್ನು ದಯಮಾಡಿ ಪೌರ್ಣಿಮೆಯ ವಿಧಿಯನ್ನು ತಿಳಿಸುವವನಾಗು. ಹೇ ಸ್ವಾಮಿನ್, ಶ್ರಾವಣ ಮಾಸದ ಮಹಾತ್ಮೆಯನ್ನು ನಿನ್ನ ಮುಖದಿಂದ ಕೇಳಿದಷ್ಟೂ ಇನ್ನೂ ಕೇಳಬೇಕೆಂದು ಇಚ್ಛೆಯಾಗುತ್ತಿದೆ ಎಂದು ಸನತ್ಕುಮಾರನು ಪ್ರಾರ್ಥಿಸಲು ಈಶ್ವರನು ಹೇಳುತ್ತಾನೆ, ಹೇ ಸನತ್ಕುಮಾರ, ಶ್ರಾವಣ ಪೌರ್ಣಿಮೆಯ ದಿನ ವೇದೋತ್ಸರ್ಜನ ಉಪಾಕರ್ಮ ನಡೆಯುವುದು. ಶ್ರಾವಣ ಪೌರ್ಣಮಿಯಲ್ಲದೆ ಪೌಷ ಪೂರ್ಣಿಮೆ ಅಥವಾ ಮಾಘ ಪೌರ್ಣಿಮೆಯ ದಿನವೂ ಉತ್ಸರ್ಜನಾ ತಿಥಿಯಾಗಿದೆ. ಅಥವಾ ಉತ್ಸರ್ಜನಕ್ಕಾಗಿ ಪೌಷ ಪ್ರತಿಪದೆಯಾಗಲಿ, ಮಾಘ ಪ್ರತಿಪದೆಯಾಗಲಿ ಅಥವಾ ರೋಹಿಣಿ ನಕ್ಷತ್ರವಾಗಲಿ ವಿಹಿತವಾದ ದಿನಗಳಾಗಿವೆ. ಅಥವಾ ತಮ್ಮ ತಮ್ಮ ಶಾಖಾನುಸಾರ ಇತರ ಯೋಗ್ಯ ಸಮಯದಲ್ಲಿ ಉತ್ಸರ್ಜನ ಮತ್ತು ಉಪಾಕರ್ಮಗಳೆರಡನ್ನೂ ಏಕಕಾಲಕ್ಕೆ ಮಾಡುವುದು ಯುಕ್ತವಾಗಿದೆ. ಆದ್ದರಿಂದ ಶ್ರಾವಣ ಪೌರ್ಣಿಮೆಯಂದು ಉತ್ಸರ್ಜನವೂ ಅಭೀಷ್ಟವಾಗಿದೆ. ಋಕ್ ಶಾಖಿಗಳಿಗೆ ಉಪಾಕರ್ಮದಲ್ಲಿ ಶ್ರವಣ ನಕ್ಷತ್ರವು ಇಷ್ಟವಾಗಿದೆ. ಚತುರ್ದಶಿಯಾಗಲಿ, ಪೌರ್ಣಿಮೆಯಾಗಲಿ ಅಥವಾ ಶ್ರಾವಣ ಕೃಷ್ಣ ಪ್ರತಿಪದೆಯಾಗಲಿ ಯಾವ ದಿನ ಶ್ರವಣ ನಕ್ಷತ್ರವಿರುವುದೋ ಆ ದಿನದಲ್ಲಿ ಋಕ್ ಶಾಖಿಗಳ ಉಪಾಕರ್ಮವು ನಡೆಯುವುದು. ಯಜುಶಾಖಿಗಳಿಗೆ ಪೌರ್ಣಿಮಾ ದಿನದಲ್ಲಿ ಮತ್ತು ಸಾಮಾಶಾಖಿಗಳಿಗೆ ಹಸ್ತ ನಕ್ಷತ್ರದಲ್ಲಿ ಉಪಾಕರ್ಮ ನಡೆಯುವುದು. ಗುರು ಮತ್ತು ಶುಕ್ರರು ಅಸ್ತವಾಗಿರುವಾಗಲೂ ಉಪಾಕರ್ಮವನ್ನು ನಿಶ್ಚಿಂತೆಯಿಂದ ಆಚರಿಸಬಹುದು. ಆದರೆ ನೂತನ ಉಪಾಕರ್ಮವು ಗುರು ಶುಕ್ರರು ಅಸ್ತವಿರುವಾಗ ನಡೆಯಬಾರದೆಂದು ಶಾಸ್ತ್ರಜ್ಞರ ಮತವಾಗಿದೆ. ಗ್ರಹಣ, ಸಂಕ್ರಾಂತಿ ಮೊದಲಾದ ಯೋಗ ದುಷ್ಟ ಸಮಯ ಬಂದಾಗ ಆ ಕಾಲವನ್ನು ಬಿಟ್ಟು ಬೇರೆ ಸಮಯದಲ್ಲಿ ಉಪಾಕರ್ಮ ಮಾಡಬೇಕು. ಹಸ್ತ ನಕ್ಷತ್ರಯುಕ್ತ ಪಂಚಮಿ ಅಥವಾ ಭಾದ್ರಪದ ಪೌರ್ಣಿಮೆಯ ದಿನ ತಮ್ಮ ತಮ್ಮ ಮನೆಯ ಸಂಪ್ರದಾಯ ಅನುಸಾರ ಉತ್ಸರ್ಜನ ಉಪಾಕರ್ಮವನ್ನು ಆಚರಿಸಬೇಕು. ಅಧಿಕ ಮಾಸವು ಬಂದರೆ ಶುದ್ಧ ಮಾಸದಲ್ಲಿ ಮಾಡಬೇಕು. ಉತ್ಸರ್ಜನ ಮತ್ತು ಉಪಾಕರ್ಮ ಈ ಎರಡೂ ನಿತ್ಯಕರ್ಮಗಳಾಗಿದ್ದು ಇವುಗಳನ್ನು ಪ್ರತಿ ವರ್ಷ ನಿಯಮದಿಂದ ಆಚರಿಸಬೇಕು. ಉಪಾಕರ್ಮ ಮುಗಿದ ನಂತರ ಅಲ್ಲಿದ್ದ ಬ್ರಾಹ್ಮಣರಿಗೆ ಸ್ತ್ರೀಯರು ಆರತಿ ಮಾಡಬೇಕು. ಒಂದು ಸಭಾದೀಪವನ್ನು ಆಚಾರ್ಯರು ಸ್ವೀಕರಿಸುತ್ತಾರೆ, ಇನ್ನೊಂದು ಬೇರೊಬ್ಬ ಬ್ರಾಹ್ಮಣನಿಗೆ ಕೊಡಬೇಕು. ಬಂಗಾರದ ಅಥವಾ ಬೆಳ್ಳಿಯ ಅಥವಾ ತಾಮ್ರದ ಪಾತ್ರೆಯಲ್ಲಿ ಒಂದು ಸೇರು ಗೋಧೂಮ ಹಾಕಿ ಅದರ ಮೇಲೆ ಗೋಧಿ ಹಿಟ್ಟಿನಿಂದ ತಯಾರಿಸಿದ ಪ್ರಣತಿಯಲ್ಲಿ ದೀಪವನ್ನಿಟ್ಟು ಪ್ರಜ್ವಲಿಸಬೇಕು. ಪ್ರಣತಿಯಲ್ಲಿ ಮೂರು ಬತ್ತಿಗಳ ದೀಪವನ್ನು ಹಚ್ಚಿ ತುಪ್ಪವನ್ನಾಗಲಿ ಅಥವಾ ಎಣ್ಣೆಯನ್ನಾಗಲಿ ಹಾಕಬೇಕು. ನಂತರ ಅದನ್ನು ಸದಕ್ಷಿಣ, ಸತಾಂಬೂಲ, ಬ್ರಾಹ್ಮಣನಿಗೆ ಅರ್ಪಿಸಬೇಕು. ದೀಪವನ್ನು ಮತ್ತು ಬ್ರಾಹ್ಮಣನನ್ನು ಪೂಜಿಸಿ ಈ ಮಂತ್ರವನ್ನು ಹೇಳಬೇಕು. ಯಾವ ಮಂತ್ರವೆಂದರೆ ಸದಕ್ಷಿಣ ಸತಾದ್ಮೂಲ ಉತ್ತಮವಾದ ಈ ಸಭಾದೀಪವನ್ನು ದೇವದೇವೋತ್ತಮನಿಗೆ ಸಮರ್ಪಿಸಿದ್ದೇನೆ. ಇದರಿಂದ ನನ್ನ ಮನೋರಥಗಳೆಲ್ಲ ಈಡೇರಲಿ. ಈ ಸಭಾದೀಪ ಪ್ರದಾನದಿಂದ ಪುತ್ರ ಪೌತ್ರಾದಿ ವಂಶವೆಲ್ಲ ಅಭಿವೃದ್ಧಿ ಹೊಂದುವುದು ಮತ್ತು ಯಶಸ್ಸಿನಿಂದ ಪ್ರಕಾಶಿಸುವುದು. ಜನ್ಮಾಂತರದಲ್ಲಿ ದೇವತಾ ಸ್ತ್ರೀಯಂತೆ ಸುಂದರವಾದ ರೂಪವು ಪ್ರಾಪ್ತವಾಗುವುದು. ಸ್ತ್ರೀ ಸೌಭಾಗ್ಯವು ಲಭಿಸುವುದಲ್ಲದೆ ಅವಳು ತನ್ನ ಪತಿಗೆ ಪ್ರಿಯಳಾಗಿರುವಳು. ಈ ವ್ರತವನ್ನು ಐದು ವರ್ಷ ಮಾಡಿ ನಂತರ ಉದ್ಯಾಪನೆಯನ್ನು ಆಚರಿಸಬೇಕು. ತನ್ನ ಶಕ್ತಿಯಾನುಸಾರ ಬ್ರಾಹ್ಮಣನಿಗೆ ದಕ್ಷಿಣೆಯನ್ನು ಕೊಡಬೇಕು. ಸಭಾದೀಪದ ಈ ಶುಭಕರವಾದ ಮಹಾತ್ಮೆಯನ್ನು ನಿನಗೆ ತಿಳಿಸಿದ್ದೇನೆ. ಅಂದೇ ರಾತ್ರಿ ಶ್ರವಣಕರ್ಮವಿದ್ದು ಆಗಲೇ ಸರ್ಪಬಲಿಯನ್ನು ಕೊಡಬೇಕು. ತಮ್ಮ ತಮ್ಮ ಗೃಹ್ಯ ಸೂತ್ರವನ್ನು ಅನುಸರಿಸಿ ಉತ್ಸರ್ಜನ ಉಪಕರ್ಮಗಳನ್ನು ಆಚರಿಸಬೇಕು. ಅಂದಿನ ದಿನವೇ ಹಯಗ್ರೀವ ದೇವರ ಅವತಾರವಾಗಿದೆಯೆಂದು ಪ್ರಸಿದ್ಧಿ ಇದೆ. ಆದ್ದರಿಂದ ಹಯಗ್ರೀವ ಜಯಂತಿಯ ನಿಮಿತ್ತವಾದ ಮಹೋತ್ಸವವನ್ನು ಅಂದೇ ಆಚರಿಸಬೇಕು. ಹಯಗ್ರೀವ ಉಪಾಸಕರಿಗೆ ಜಯಂತಿ ಉತ್ಸವವು ನಿತ್ಯಕರ್ಮವಾಗಿದೆ. ಪೂರ್ವದಲ್ಲಿ ಶ್ರಾವಣ ಮಾಸದಲ್ಲಿ ಶ್ರವಣ ನಕ್ಷತ್ರವಿದ್ದಾಗ ಹಯಗ್ರೀವ ದೇವನು ಅವತಾರ ಮಾಡಿದನು. ಅವತಾರವಾದ ಕೂಡಲೇ ಹಯಗ್ರೀವನು ಸರ್ವಕಿಲ್ಬಿಷಗಳನ್ನು ಕಳೆಯುವ ಸಾಮವೇದವನ್ನು ಹಾಡಿದನು. ಸಿಂಧೂ ನದಿ ಮತ್ತು ವಿತಸ್ತಾನಾದಿಗಳ ಸಂಗಮದಲ್ಲಿ ಶ್ರೀಹರಿಯು ಅವತರಿಸಿ ಸಾಮಗಾನವನ್ನು ಹೇಳಿದ್ದರಿಂದ ಶ್ರವಣ ನಕ್ಷತ್ರವಿರುವಾಗ ಆ ಸಂಗಮದಲ್ಲಿ ಸ್ನಾನ ಮಾಡುವುದು ಸರ್ವಾರ್ಥ ಸಿದ್ಧಿಪ್ರದವಾಗಿದೆ. ಶಂಖಚಕ್ರ ಗದಾಧಾರಿಯಾದ ವಿಷ್ಣುವನ್ನು ಆ ಸಂಗಮದಲ್ಲಿ ಪೂಜಿಸಬೇಕು. ಸಾಮವೇದವನ್ನು ಶ್ರವಣ ಮಾಡಬೇಕು. ಬ್ರಾಹ್ಮಣರನ್ನು ಪೂಜಿಸಬೇಕು. ತನ್ನ ಸ್ವಕೀಯ ಜನರೊಂದಿಗೆ ಕ್ರೀಡಿಸಬೇಕು ಮತ್ತು ಭೋಜನ ಮಾಡಬೇಕು. ಸ್ತ್ರೀಯರು ತಮಗೆ ಒಳ್ಳೆಯ ಗಂಡನು ಸಿಗಲೆಂದು ಅದೇ ಸಂಗಮದ ಜಲದಲ್ಲಿ ಜಲಕ್ರೀಡೆಯಾಡಬೇಕು. ತಮ್ಮ ತಮ್ಮ ಊರುಗಳಲ್ಲಿ ಮತ್ತು ತಮ್ಮ ತಮ್ಮ ಮನೆಗಳಲ್ಲಿ ಜಯಂತಿ ಮಹೋತ್ಸವವನ್ನು ಆಚರಿಸಬೇಕು ಮತ್ತು ಹಯಗ್ರೀವನನ್ನು ಪೂಜಿಸಬೇಕು. ಅವನ ಮಂತ್ರವನ್ನು ಜಪಿಸಬೇಕು. ಆ ಹಯಗ್ರೀವ ಮಂತ್ರವನ್ನು ತಿಳಿಸುವೆನು ಕೇಳು. ಮಂತ್ರದ ಮೊದಲು ಪ್ರಣವ ಅಂದರೆ ಓಂ ಅನ್ನು ಹೇಳಿ, ನಂತರ ನಮೋ ಭಗವತೆ ಎಂದು ಹೇಳಿ, ನಂತರ ಧರ್ಮಾಯ ಎಂದು ಮತ್ತು ಆತ್ಮಶೋಧನ ಶಬ್ದದ ಚತುರ್ಥಿ ಆತ್ಮವಿಶೋಧನಾಯ ಎಂದು ಹೇಳಿ, ಕೊನೆಗೆ ನಮಃ ಎಂದು ಹೇಳಲು ಈ ಮಂತ್ರವು ಹದಿನೆಂಟು ಅಕ್ಷರಗಳ ಮಂತ್ರವಾಗುವುದು. ಇದು ಸರ್ವಸಿದ್ಧಿಪ್ರದವಾದ ಮಂತ್ರವು ಮತ್ತು ಇದು ವಶ್ಯ ಮೋಹನ ಮೊದಲಾದ ಷಟ್ ಪ್ರಯೋಗ ಸಾಧಕವಾಗಿದೆ. ಈ ಮಂತ್ರದ ಅಕ್ಷರಗಳ ಸಂಖ್ಯೆಯಾನುಸಾರ ಅಂದರು ಹದಿನೆಂಟು ಲಕ್ಷ ಅಥವಾ ಸಾವಿರ ಸಲ ಮಂತ್ರದ ಪುನಶ್ಚರಣ ಮಾಡಬೇಕು. ಕಲಿಯುಗದಲ್ಲಿ ಇದರ ನಾಲ್ಕು ಪಟ್ಟು ಮಾಡಬೇಕು. ಈ ರೀತಿ ಮಾಡಲು ಹಯಗ್ರೀವನು ತುಷ್ಟನಾಗಿ ಸತ್ಕಾಮನೆಗಳನ್ನು ಪೂರ್ಣಗೊಳಿಸುವನು. ಈ ಹುಣ್ಣಿಮೆಯ ದಿನವೇ ರಕ್ಷಾಬಂಧನವನ್ನು ಆಚರಿಸಬೇಕು. ಈ ರಕ್ಷಾಬಂಧನವು ಸರ್ವ ರೋಗಗಳನ್ನು ಕಳೆಯುವಂತಹದ್ದು, ಸರ್ವ ಅಶುಭಗಳನ್ನು ನಿವಾರಿಸುವಂತಹದ್ದು ಆಗಿದೆ. ಹೇ ಮುನಿಸತ್ತಮ ಕುಮಾರ, ಈ ಸಂಬಂಧ ನಿನಗೊಂದು ಇತಿಹಾಸ ವೃತ್ತಾಂತವನ್ನು ತಿಳಿಸುವೆನು ಕೇಳು. ಹಿಂದಕ್ಕೆ ಇಂದ್ರನಿಗೆ ಜಯಪ್ರಾಪ್ತಿಯಾಗಲು ಇಂದ್ರಾಣಿಯು ಏನು ಮಾಡಿದ್ದಳೋ ಅದನ್ನು ತಿಳಿಸುವೆನು. ಹಿಂದೆ ದೇವಾಸುರರಲ್ಲಿ ಹದಿಮೂರು ವರ್ಷ ಘನಘೋರವಾದ ಯುದ್ಧ ನಡೆಯಿತು. ಯುದ್ಧದಲ್ಲಿ ಇಂದ್ರನು ದಣಿದಿರುವುದನ್ನು ಕಂಡ ಇಂದ್ರಾಣಿಯು ಸುರೇಶ್ವರನಾದ ಇಂದ್ರನನ್ನು ಕುರಿತು ಹೇಳುತ್ತಾಳೆ, ಹೇ ದೇವ, ಇಂದು ಭೂತ ದಿನವಾಗಿದೆ. ಪ್ರಾತಃ ಕಾಲದ ಸಮಯವು ಸರ್ವಸಿದ್ಧಿಪ್ರದವಾಗಿದೆ. ಆದ್ದರಿಂದ ನಾನು ನಿನಗೆ ರಕ್ಷೆಯನ್ನು ಮಾಡುವೆನು. ಇದರಿಂದ ನೀನು ಅಜೇಯನಾಗುವಿ. ಹೀಗೆ ಹೇಳಿ ಆ ಇಂದ್ರಾಣಿಯು ಪೂರ್ಣಿಮೆಯ ದಿನ ಬೆಳಿಗ್ಗೆ ಮಂಗಲ ಸ್ನಾನ ಮಾಡಿ ಇಂದ್ರನ ಬಲಭುಜದಲ್ಲಿ ಮೋದಪ್ರದವಾದ ಹಾಗೂ ವಿಜಯಪ್ರದವಾದ ರಕ್ಷೆಯನ್ನು ಕಟ್ಟಿದಳು. ರಕ್ಷೆಯನ್ನು ಕಟ್ಟಿಸಿಕೊಂಡ ಇಂದ್ರನಿಗೆ ಬ್ರಾಹ್ಮಣರು ಸ್ವಸ್ತಿ ಹೇಳಿ ಆಶೀರ್ವಾದ ಮಾಡಿದರು. ನಂತರ ಪ್ರತಾಪಿಯಾದ ಇಂದ್ರನು ದಾನವರ ಎಲ್ಲ ಸೈನ್ಯವನ್ನು ಓಡಿಸಿ ಒಂದು ಕ್ಷಣದಲ್ಲಿ ಅವರನ್ನು ಗೆದ್ದನು. ಈ ರೀತಿ ಇಂದ್ರನು ಪುನಃ ಜತತ್ರಯದಲ್ಲಿ ವಿಜಯಿಯಾದನು. ಹೇ ಕುಮಾರ, ರಕ್ಷೆಯ ಈ ಪ್ರಭಾವವನ್ನು ನಿನಗೆ ತಿಳಿಸಿದೆನು. ಇದು ಜಯಪ್ರದವೂ ಸುಖಪ್ರದವೂ ಪುತ್ರಾರೋಗ್ಯ ಧನಪ್ರದವೂ ಆಗಿದೆ. ಆಗ ಸನತ್ಕುಮಾರನು, ಹೇ ಸುರೋತ್ತಮ, ರಕ್ಷಾಬಂಧನದ ವಿಧಿ ಯಾವುದು? ಹೇ ದೇವ, ಯಾವ ತಿಥಿಯಂದು ರಕ್ಷಾಬಂಧನವನ್ನು ಮಾಡಿಕೊಳ್ಳಬೇಕು? ಇದೆಲ್ಲವನ್ನು ನನಗೆ ತಿಳಿಸಿ ಕೃಪೆ ಮಾಡು. ಹೇ ಭಗವನ್, ನೀನು ವಿಚಿತ್ರವಾದ ಕಥೆಗಳನ್ನು ಹೇಳುತ್ತಿರಲು ಆ ಕಥೆಗಳನ್ನು ಕೇಳುತ್ತಾ ಹೋದಂತೆ ನನಗೆ ತೃಪ್ತಿಯೇ ಆಗುತ್ತಿಲ್ಲ ಎಂದು ಹೇಳಲು ಈಶ್ವರನು ಹೇಳುತ್ತಾನೆ, ಕುಮಾರ, ಪ್ರಾತಃ ಕಾಲ ರಕ್ಷಾಬಂಧನವನ್ನು ಮಾಡಿಕೊಳ್ಳಲು ಇಚ್ಛಿಸುವವನು ಶ್ರಾವಣ ಮಾಸ ಪೌರ್ಣಿಮೆಯ ದಿನ ವಿಧಿಪೂರ್ವಕ ಸ್ನಾನವನ್ನು ಮಾಡಬೇಕು. ಸಂಧ್ಯಾದಿ ನಿತ್ಯ ಕರ್ಮಗಳನ್ನು ಮುಗಿಸಿ ದೇವ, ಋಷಿ, ಪಿತೃಗಳನ್ನು ಉದ್ದೇಶಿಸಿ ತರ್ಪಣಗಳನ್ನು ಕೊಡಬೇಕು. ನಂತರ ಬಂಗಾರದಿಂದ ನಿರ್ಮಿಸಿದ ಸುರಕ್ಷಾ ತಾಯಿತವನ್ನು ಬಂಗಾರದ ತಂತಿಯಲ್ಲಿ ಮುತ್ತು ಮೊದಲಾದವುಗಳನ್ನು ಪೋಣಿಸಿ ಅಲಂಕರಿಸಬೇಕು. ಉತ್ತಮವಾದ ಮತ್ತು ಸ್ವಚ್ಛವಾದ ರೇಷ್ಮೆಯ ತಂತುಗಳಿಗೆ ಗಂಟನ್ನು ವಿಶಿಷ್ಟ ರೀತಿಯಲ್ಲಿ ಹಾಕಿ ಅದನ್ನು ಹೂವುಗಳಿಂದ ಕಟ್ಟಿ ಅದರಲ್ಲಿ ಬಂಗಾರ ರಕ್ಷಾ ತಾಯಿತವನ್ನು ಪೋಣಿಸಿ ಅಕ್ಕಿಯಲ್ಲಿ ಮುಚ್ಚಿಡಬೇಕು. ಪೂಜೆಯ ಸ್ಥಳದಲ್ಲಿ ಕಲಶವನ್ನು ಸ್ಥಾಪಿಸಿ ಪೂರ್ಣ ಪಾತ್ರೆಯಲ್ಲಿ ರಕ್ಷಾತಾಯಿತವನ್ನು ಹಾಕಿ ಇಡಬೇಕು. ನಂತರ ರಮ್ಯವಾದ ಆಸನದಲ್ಲಿ ಕುಳಿತು ತನ್ನೆಲ್ಲ ಪರಿವಾರದಿಂದ ಯುಕ್ತನಾಗಿ ವೇಶ್ಯಾ ಸ್ತ್ರೀಯರು ನರ್ತನ ಗಾನಾದಿಗಳನ್ನು ಮಾಡುತ್ತಿರಲು ಪುರೋಹಿತರಿಂದ ರಕ್ಷಾಬಂಧನವನ್ನು ಮಂತ್ರಪೂರ್ವಕ ಮಾಡಿಕೊಳ್ಳಬೇಕು. ಮಹಾಬಲಿಷ್ಠನಾದ ದಾನವೇಂದ್ರನಾದ ಬಲಿರಾಜನು ಯಾವ ರಕ್ಷೆಯನ್ನು ಕಟ್ಟಿಕೊಂಡಿದ್ದನೋ ಅದೇ ರಕ್ಷಣೆಯನ್ನು ನಿನಗೆ ಕಟ್ಟುತ್ತೇನೆ. ಹೇ ರಕ್ಷೆ, ನೀನು ಈ ಸ್ಥಳ ಬಿಟ್ಟು ಎಲ್ಲಿಯೂ ಹೋಗಬೇಡ, ಖಂಡಿತವಾಗಿ ಹೋಗಬೇಡ ಎಂದು ಪ್ರಾರ್ಥಿಸಬೇಕು. ಬ್ರಾಹ್ಮಣರು, ಕ್ಷತ್ರಿಯರು, ವೈಶ್ಯರು, ಶೂದ್ರರು ಮತ್ತು ಇತರ ಜನರೆಲ್ಲರೂ ಬ್ರಾಹ್ಮಣರನ್ನು ಭಕ್ತಿಯಿಂದ ಪೂಜಿಸಿ ರಕ್ಷಾಬಂಧನವನ್ನು ಮಾಡಿಕೊಳ್ಳಬೇಕು. ಈ ವಿಧಾನದಿಂದ ರಕ್ಷಾಬಂಧನವನ್ನು ಮಾಡಿಕೊಳ್ಳಬೇಕು. ಈ ವಿಧಾನದಿಂದ ರಕ್ಷಾಬಂಧನವನ್ನು ಮಾಡಿಕೊಳ್ಳುವವನು ಸರ್ವದೋಷಗಳಿಂದ ಮುಕ್ತನಾಗಿ ಒಂದು ವರ್ಷದವರೆಗೆ ಸುಖದಿಂದ ಇರುವನು. ಪವಿತ್ರವಾದ ಈ ಶ್ರಾವಣ ಮಾಸದಲ್ಲಿ ಯಾವನು ರಕ್ಷಾಬಂಧನವನ್ನು ವಿಧಿಪೂರ್ವಕ ಆಚರಿಸುವನೋ ಅವನು ಆ ವರ್ಷವಿಡೀ ತನ್ನ ಪುತ್ರ ಪೌತ್ರರಿಂದ ಹಾಗೂ ಮಿತ್ರರಿಂದ ಸಹಿತನಾಗಿ ಪರಮ ಸುಖದಿಂದ ಇರುವನು. ಶುಚಿವೃತ್ತಿಯಾದವರು ಭದ್ರಾದಲ್ಲಿ ರಕ್ಷಾಬಂಧನ ಮಾಡಿಕೊಳ್ಳಬಾರದು. ಭದ್ರಾದಲ್ಲಿ ರಕ್ಷಾಬಂಧನ ಮಾಡಿಕೊಂಡರೆ ಅದರಿಂದ ವಿಪರೀತ ಫಲಗಳಾಗುವುವು. ಇಲ್ಲಿಗೆ ಶ್ರೀ ಸ್ಕಂದ ಪುರಾಣದಲ್ಲಿಯ ಶ್ರಾವಣ ಮಾಸ ಮಹಾತ್ಮೆಯಲ್ಲಿ ಈಶ್ವರ ಸನತ್ಕುಮಾರ ಸಂವಾದದಲ್ಲಿ ಉಪಾಕರ್ಮೋತ್ಸರ್ಜನ, ಶ್ರಾವಣೀಕರ್ಮ, ಸರ್ಪಬಲಿ, ಸಭಾದೀಪ, ಹಯಗ್ರೀವ ಜಯಂತಿ, ರಕ್ಷಾಬಂಧನ ವಿಧಿಕಥನ ಎಂಬ ಇಪ್ಪತ್ತೊಂದನೆಯ ಅಧ್ಯಾಯವು ಸಮಾಪ್ತವಾಯಿತು.